ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಬೇಕು. ಬೇಕು. ಬೇಕು.
ಕಾಡು ಉಳಿಸಿ, ಕಾಡು ಉಳಿಸಿ, ಕಾಡು ಉಳಿದರೆ ಭವಿಷ್ಯ ಉಳಿಯುತ್ತದೆ.
ನಾಡು ಉಳಿಸಿ. ನಾಡು ಉಳಿಸಿ.
ಕಾಡು ಉಳಿದರೆ ಕಾಡು ಉಳಿದರೆ ಕಾಡು ಉಳಿದರೆ ಕಾಡು ಉಳಿಸಿ.
ಭವಿಷ್ಯ ಉಳಿಯುತ್ತದೆ. ಭವಿಷ್ಯ ಉಳಿಯುತ್ತದೆ. ಭವಿಷ್ಯ ಉಳಿಯುತ್ತದೆ.
ಕಾಡು ನಾಶ ಮಾಡಿದರೆ ಶಿಕ್ಷೆ ತಪ್ಪದು. ಕಾಡು ನಾಶ ಮಾಡಿದರೆ ಕಾಡು ನಾಶ ಮಾಡಿದರೆ ಕಾಡನ್ನು ಕಾಡನ್ನು ಬೇಕೇ ಬೇಕು, ಬೇಕೇ ಬೇಕು,
ಶಿಕ್ಷೆ ತಪ್ಪದು. ಶಿಕ್ಷೆ ತಪ್ಪದು. ಉಳಿಸಿ. ಉಳಿಸಿ. ಬೇಕು. ಬೇಕು.
ಉಳಿಸಿ, ನಾಡು ಉಳಿಸಿ. ಇಂದು 25 ಫೆಬ್ರವರಿ 25. ನಮಗೆ ನಿಮಗೆ ಗೊತ್ತಿರುವ ಹಾಗೆ 21ನೇ ತಾರೀಕಿಗೆ ಚಾಮುಂಡಿ ಬೆಟ್ಟದಲ್ಲಿ ಅರಣ್ಯ ಪ್ರದೇಶವನ್ನು ದುಷ್ಕರ್ಮಿಗಳು, ಕಿಡಿಗೇಡಿಗಳು ಬೆಂಕಿ ಹಚ್ಚಿ ಸುಮಾರು 35 ಎಕರೆಯಷ್ಟು ಅರಣ್ಯ ನಾಶ ಮಾಡಿದ್ದಾರೆ. ಅದಕ್ಕೆ ಖಂಡಿಸಿ ನಾವಿಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ಹೇಳಬೇಕಂದ್ರೆ, ಇದರ ಮುಂಚೆ ನಾವು ಕಪ್ಪತಗುಡ್ಡ, ನಮ್ಮ ಹುಬ್ಬಳ್ಳಿಯ ಇಲ್ಲೇ 50 ಕಿಲೋಮೀಟರ್ ಹತ್ತಿರದಲ್ಲಿರುವ ಕಪ್ಪತಗುಡ್ಡ, ಅದು ಅಭಯಾರಣ್ಯ ಮತ್ತು ಅಲ್ಲಿ ಕಾಡುಗಳು ಮತ್ತು ಪ್ರಾಣಿಗಳು, ಸಸ್ಯಗಳಿರುವ ತಾಣ, ಸಂರಕ್ಷಿತ ಪ್ರದೇಶ. ಅಂತ ಪ್ರದೇಶವನ್ನು ನಮ್ಮ ಕಿಡಿಗೇಡಿಗಳು ಫಸ್ಟ್ ಫೆಬ್ರವರಿ 5ಕ್ಕೆ ಕಿಡಿಗೇಡಿಗಳು ಬೆಂಕಿ ಹಚ್ಚಿ ಅಗ್ನಿಗಾತಿ ಮಾಡಿದ್ರು. ನೂರಾರು ಎಕರೆಯಷ್ಟು ನಾಶ ಮಾಡಿದಾಗ ಫೆಬ್ರವರಿ 10ನೇ ತಾರೀಕಿಗೆ ನಾವು ಪ್ರತಿಭಟನೆ ಮಾಡಿದ್ವಿ. ಮಾಡಿದಾಗ ಮತ್ತೆ ಫೆಬ್ರವರಿ 11ಕ್ಕೆ ಕೆಲವೊಂದು ಕಿಡಿಗೇಡಿಗಳು ಮತ್ತೆ ಕಪ್ಪತಗುಡ್ಡಕ್ಕೆ ಬೆಂಕಿ ಹಚ್ಚಿ ಅಗ್ನಾಹುತಿ ಮಾಡಿದ್ರು. ಇದರಿಂದ ನೂರಾರು ಎಕರೆಯಷ್ಟು ಅರಣ್ಯ ನಾಶ ಆದಾಗ ನಾವು ಬೆಂಗಳೂರು ಚಲೋ ಕಾರ್ಯಕ್ರಮ ಮಾಡಿ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗೆ ಮನವಿ ಅರ್ಪಿಸಿದ್ವಿ. ಅವಾಗ ಏನೋ ಶಾಂತ ಆಗಿದೆಪ್ಪ, ಇನ್ನೇನು ನಾವು ಅರಣ್ಯ ಉಳಿತೈತಿ, ನಮ್ಮ ಮುಂದಿನ ಪೀಳಿಗೆ ಉಳಿತೈತಿ, ನಮ್ಮ ಜನರೇಷನ್ ಎಲ್ಲ ಸುಖ ಸಂತೋಷ ಇರ್ತೈತೆ ಅನ್ನೋ ಹತ್ತರಲ್ಲಿ ಮೊನ್ನೆ 21ನೇ ತಾರೀಕಿಗೆ ಕೆಲವೊಂದು ಕಿಡಿಗೇಡಿಗಳು ಅಲ್ಲಿ ಚಾಮುಂಡಿ ಬೆಟ್ಟ ಮೈಸೂರಲ್ಲಿರುವ ಅರಣ್ಯ ಪ್ರದೇಶ ಸುಟ್ಟಾಕಿದ್ದಾರೆ. ಈಗ ನಾನು ನಿಮಗೆ ಕೇಳ್ತಾ ಇರೋದು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ನಾವು ಕಾಡು ಇದ್ದರೆ ನಮ್ಮ ಭವಿಷ್ಯ ಇದೆ, ಕಾಡು ಇದ್ದರೆ ಮುಂದಿನ ಪೀಳಿಗೆ ಇರ್ತೈತಿ. ನಾವು ಹವಾಮಾನ ಕಡಿಮೆ ಆಗ್ಬೇಕಂದ್ರೆ ಕಾಡು ಬೇಕು, ನಮ್ಮ ಮುಂದಿನ ಪೀಳಿಗೆನೂ ಸುಖ ಮತ್ತು ಸಂತೋಷ ಇರ್ಬೇಕಂದ್ರೂ ಕಾಡು ಬೇಕು. ಅಂತ ಕಾಡನ್ನು ನೀವು ಯಾರಿಗಾಗಿ ನಮ್ಮ ಸಂರಕ್ಷಣೆ ಮಾಡಕ್ಕಾಗಲಿಲ್ಲ ಅಂದ್ರೆ ನೀವು ಎದಕ್ಕಂದ್ರೆ ಅಂತ ನಾನು ಕೇಳ್ತಾ ಇದ್ದೀನಿ ಸನ್ಮಾನ್ಯ ಮುಖ್ಯಮಂತ್ರಿಗೆ. ನಿಮ್ದು ಕಾಡು ಬೆಂಕಿ ನಿಗ್ರಹ ಪಡೆ ಐತಿ, ಅದೇನು ಮಾಡ್ತಾ ಇದೆ? ನಾನದು ನಿಮಗೆ ಇಲ್ಲಿಂದ ಕೇಳ್ತಾ ಇದ್ದೀನಿ, ಕೂಡಲೇ ನಿಮ್ಮ ಬೆಂಕಿ ನಿಗ್ರಹ ಪಡೆ ಹಿಡಿದು ಕಾಡನ್ನು ಸಂರಕ್ಷಿಸಬೇಕು. ನಮ್ಮ ಕಾಡು ಇಲ್ಲ ಅಂದರೆ ನಮಗೆ ಭವಿಷ್ಯ ಇಲ್ಲ. ಯಾಕಂದ್ರೆ ಕಾಡಲ್ಲಿ ಮರಗಳಿದಾವೆ. ಮರಗಳ ಕೆಲಸ ಏನ್ ಹೇಳ್ರಿ? ಮರಗಳು ನಮಗೆ ಆಕ್ಸಿಜನ್ ಕೊಡುತ್ತೆ, ಆಮ್ಲಜನಕ ಕೊಡುತ್ತೆ, ಆಹಾರ ಕೊಡುತ್ತೆ, ನಮಗೆ ವಾಯು ಮಾಲಿನ್ಯ ತಡೆಯೋಕೆ ಸಹಾಯ ಮಾಡುತ್ತೆ. ಅದು ನಮಗೆ ದೇವಾಲಯದ ಗರ್ಭಗುಡಿ ಇದ್ದಂಗೆ ಕಾಡು. ಅಂತ ಕಾಡನ್ನು ನಾವು ಕೇವಲ ಕಿಡಿಗೇಡಿಗಳಿಗೋಸ್ಕರ ನಾವು ಬೆಂಕಿ ಹಚ್ಚಿ ನಮ್ಮ ನಾಶ ಮಾಡ್ಕೊತಾ ಇದೀವಿ ಅಂದ್ರೆ ನಾವು ಎಷ್ಟರ ಮಟ್ಟಿಗೆ ನಾವು ಅನಾಗರಿಕರಾಗಿದ್ದೀವಿ ಅಂತ ಈ ಮೂಲಕ ಕೇಳಕ್ ಇಚ್ಛೆ ಪಡ್ತೀನಿ. ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ನಾವು ನೀವೆಲ್ಲ ಇವತ್ತು ನಾವು ಉಳಿಬೇಕಂದ್ರೆ, ನಿಮ್ಮ ಮುಂದಿನ ಪೀಳಿಗೆ ಉಳಿಬೇಕಂದ್ರೆ ನಮ್ಮ ಪರಿಸರ ಉಳಿಸಬೇಕು. ಪರಿಸರ ಉಳಿಸಬೇಕಂದ್ರೆ ಮರಗಳು ಬೇಕು. ನಾವು ಮರಗಳು ಉಳಿಬೇಕಂದ್ರೆ ಕಾಡು ಉಳಿಬೇಕು. ಕಾಡು ನಮ್ಗೆ ನೂರಾರು ವರ್ಷದಿಂದ ನಮಗೆ ಸುಮಾರು ಆಹಾರ, ಆಕ್ಸಿಜನ್, ಆಮ್ಲಜನಕ ಮತ್ತು ಹವಾಮಾನ ವೈಪರೀತ್ಯ ತಡೆಯಕ್ಕೆ ಎಲ್ಲ ನಮಗೆ ಅದು ಕೊಡ್ತಾ ಇದೆ. ಅಂತ ಕಾಡನ್ನು, ಅದೊಂದು ದೇವಾಲಯದ ಗರ್ಭಗುಡಿ, ಅಂತ ದೇವಾಲಯವನ್ನು ನಾವು ಇವತ್ತು ಕಿಡಿಗೇಡಿಗಳು ಬಂದು ಸುಟ್ಟು ಅವರು ಅದರ ಅರಣ್ಯ ನಾಶ ಮಾಡ್ತಾ ಇದ್ದಾರೆ. ಅದು ಯಾಕೆ ಅರಣ್ಯ ನಾಶ ಮಾಡಿದಾರೋ ಅವರು ಕೂಡಲೇ ಬಂಧಿಸಬೇಕು. ಮತ್ತು ಕರ್ನಾಟಕದ ಪ್ರತಿ ಇಂಚು ಇಂಚು ಯಾವುದೇ ಅರಣ್ಯ ಪ್ರದೇಶ ಇರಲಿ, ಅದನ್ನು ರಕ್ಷಣೆ ಮಾಡೋದು ನಿಮ್ಮ ಹೊಣೆ. ನೀವು ಅಧ್ಯಕ್ಷರಿದ್ದೀರಿ ವನ್ಯಜೀವಿ ಮಂಡಳದ. ಅಲ್ಲಿ ವನ್ಯಜೀವಿಗಳು ಎಷ್ಟೋ ಮಾರಣಹೋಮಾಗಿದೆ. ಇವತ್ತು ವೃಕ್ಷ ಮಾತೆಯರ ಮಾರಣಹೋಮಾಗಿದೆ, ಫಲ ಪುಷ್ಪಗಳು ಮಾರಣಹೋಮಾಗಿದೆ. ಇವತ್ತು ಎಷ್ಟೋ ವನ್ಯಜೀವಿಗಳು ಮಾರಣ, ಕಾಡು ಪ್ರಾಣಿಗಳು ಮಾರಣವಾಗಿದೆ. ಅದಕ್ಕೆ ನಾವೆಲ್ಲರೂ ಕೂಡಿ ಒಂದ್ 2 ಮಿನಿಟ್ ಶ್ರದ್ಧಾಂಜಲಿ ಅರ್ಪಿಸೋಣ. ಯಾಕಂದ್ರೆ ನಮ್ಗಿಂತ ದೊಡ್ಡ ಜೀವ ವೃಕ್ಷ ಮಾತೆಯರು, ಕಾಡು ಪ್ರಾಣಿಗಳು ಮತ್ತು ಸಸ್ಯಗಳು ಮತ್ತು ಫಲಪುಷ್ಪಗಳು, ಅವ್ರನ್ನೆಲ್ಲ ಅವರಿದ್ರೆ ನಾವು ಉಳಿತೇವೆ. ಅವ್ರಿಗೋಸ್ಕರ ಒಂದ್ 2 ಮಿನಿಟ್ ನಾವು ಶ್ರದ್ಧಾಂಜಲಿ, ಯಾಕಂದ್ರೆ ಅವ್ರಿಗೆ ಶ್ರದ್ಧಾಂಜಲಿ ಅರ್ಪಿಸಿದ್ರೆ ನಮಗೆ ಒಂದು ಏನೋ ಒಂದು ಅವ್ರಿಗೆ ಒಂದು ರೆಸ್ಪೆಕ್ಟ್ ಕೊಟ್ಟಂಗ ಆಗತ್ತೆ ಅಂತ ಹೇಳಿ ಒಂದ್ 2 ಮಿನಿಟ್ ಮೌನ ಮಾಡೋಣ. ಫಸ್ಟ್ 1, 2, 3.
ಪರಿಸರ ಉಳಿಸಿ, ನಾಡು ಬೆಳೆಸಿ.
ಈಗ ಇದು ಕೊನೆಯದಾಗಿ ಒಂದೆರಡು ಮಾತುಗಳನ್ನು ನಮ್ಮ ಹುಬ್ಬಳ್ಳಿ ಧಾರವಾಡ ಸಮಿತಿಯ ಬಳಗದ ಸದಸ್ಯರಾದ
ಈ ಮನವಿಯನ್ನ ಮುಖ್ಯಮಂತ್ರಿಗಳಿಗೆ ಅಕ್ಕ ಫೌಂಡೇಶನ್ ಮತ್ತು ನಮ್ಮ ಹುಬ್ಬಳ್ಳಿ ಧಾರವಾಡ ವಾರ್ಡ್ ಸಮಿತಿ ಬಳಗ ಹಾಗೂ ಪರಿಸರಕ್ಕಾಗಿ ನಾವು ಧಾರವಾಡ ಘಟಕ ಹಾಗೂ ಇತರೆ ಸಮಾನ ಮನಸ್ಕ ಸಂಘ ಸಂಸ್ಥೆಗಳ ವತಿಯಿಂದ ಈ ಒಂದು ಮನವಿಯನ್ನು ಮುಖ್ಯಮಂತ್ರಿಗಳಿಗೆ ನಿಮ್ಮ ಮೂಲಕ ಅರ್ಪಿಸ್ತಾ ಇದ್ದೇವೆ. ನಿಮಗೆ ಗೊತ್ತಿರುವ ಹಾಗೆ ಈಗಾಗಲೇ ನಮ್ಮ ಅಧ್ಯಕ್ಷರಾದಂಥ ವೀರೇಶ್ ಅರಕೇರಿ ಅವರು ತಿಳಿಸಿದ್ದಾರೆ. ಈಗಾಗಲೇ ಅವರು ಮೊದಲು ಕೂಡ ಮನವಿಯನ್ನು ಅರ್ಪಿಸಿದ್ದಾರೆ. ಯಾವಾಗ ಕಪ್ಪತಗುಡ್ಡದ ಇಲ್ಲೇ ಹತ್ರ 50 ಕಿಲೋಮೀಟರ್ ಕಪ್ಪತಗುಡ್ಡದಲ್ಲಿ ಸಂರಕ್ಷಿತ ಪ್ರದೇಶ ಅದು ಸರ್ಕಾರದಿಂದ. ಆ ಸಂರಕ್ಷಿತ ಪ್ರದೇಶದಲ್ಲಿ ದುಷ್ಕರ್ಮಿಗಳು ಬೆಂಕಿಗೆ ಇಟ್ಟು ಆ ಅರಣ್ಯ ಪ್ರದೇಶವನ್ನು, ಸಾವಿರಾರು ಎಕರೆ ಅರಣ್ಯ ಪ್ರದೇಶವನ್ನ ನಾಶ ಮಾಡಿದ್ದಾರೆ. ನೂರಾರು ಎಕರೆ ಅರಣ್ಯ ಪ್ರದೇಶವನ್ನ ಮತ್ತೆ ಘಟನೆ ಮರುಕಳಿಸಿದೆ. ಅಷ್ಟೇ ಅಲ್ಲ, ಕೇವಲ ಕಪ್ಪತಗುಡ್ಡ ಮಾತ್ರ ಅಲ್ಲ, ಚಾಮುಂಡಿ ಬೆಟ್ಟ ಮೈಸೂರು ನಮ್ಮ ಮುಖ್ಯಮಂತ್ರಿಗಳ ಕ್ಷೇತ್ರ, ಅಲ್ಲಿನೇ ಮತ್ತೆ ದುಷ್ಕರ್ಮಿಗಳು ಬೆಂಕಿಯಾಗಿ ಸಂರಕ್ಷಿತ ಪ್ರದೇಶವನ್ನ, ಅರಣ್ಯ ಪ್ರದೇಶವನ್ನ ಬೆಂಕಿಗೆ ಆಹುತಿ ಮಾಡಿದ್ದಾರೆ. ಹಾಗಾದರೆ ನಮ್ಮ ಅಭಯಾರಣ್ಯಕ್ಕೆ, ನಮ್ಮ ಪ್ರಾಣಿ ಪಕ್ಷಿಗಳಿಗೆ ಸಂರಕ್ಷಣೆಯೇ ಇಲ್ವೇ? ಮತ್ತು ಮುಖ್ಯಮಂತ್ರಿಗಳು ವನ್ಯಜೀವಿ ಮಂಡಳಿ ಅಧ್ಯಕ್ಷರು, ಹಾಗಾದರೆ ಏನಾಗ್ತಾ ಇದೆ? ಆಮೇಲೆ ಮಾಧ್ಯಮದಲ್ಲೂ ಕೂಡ ಯಾರು ಈ ದುಷ್ಕರ್ಮಿಗಳು, ಅವರನ್ನ ಬಂಧಿಸಿದರ, ಕ್ರಮ ಕೈಗೊಂಡ್ರ ಅನ್ನೋ ಬಗ್ಗೆ ವರದಿಗಳಿಲ್ಲ. ಸೊ ಹೀಗಾಗಿ ನಾವು ಮತ್ತೊಮ್ಮೆ ಸರ್ಕಾರಕ್ಕೆ ಈ ಮೂಲಕ ಮನವಿಯನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ತಕ್ಷಣವೇ ಎಚ್ಚೆತ್ತುಕೊಂಡು ಸರ್ಕಾರ ಕ್ರಮ ಕೈಗೊಳ್ಳಬೇಕು, ದುಷ್ಕರ್ಮಿಗಳಿಗೆ ಬಂಧಿಸಬೇಕು, ತಕ್ಕ ಶಿಕ್ಷೆ ಮಾಡಬೇಕು, ಆ ಮೂಲಕ ಇತರರಿಗೆ ಪಾಠ ಕಲಿಸಬೇಕು. ಯಾಕಂದ್ರೆ ಸರ್ಕಾರದ ಕರ್ತವ್ಯ ಅದು, ಆದ್ಯ ಕರ್ತವ್ಯ, ನಾಗರಿಕರದ್ದು ಕರ್ತವ್ಯ. ಇವತ್ತು ನಾವಿಲ್ಲಿ ಐದಾರು ಜನ ನಾವು ನೋಡ್ತಾ ಇದ್ದೀವಿ. ಆದ್ರೆ ನಮ್ಮ ವಾರ್ಡ್ ಸಮಿತಿ ಬಳಗದಿಂದ ಸಾವಿರಾರು ಜನ ಹುಬ್ಬಳ್ಳಿ ಧಾರವಾಡಾದ್ಯಂತ ಮತ್ತು ಪರಿಸರಕ್ಕಾಗಿ ನಾವು ಸಂಘಟನೆಯಿಂದ ಸಾವಿರಾರು ಪರಿಸರವಾದಿಗಳು ಈ ಮೂಲಕ ಮನವಿಯನ್ನು ಅರ್ಪಿಸ್ತಾ ಇದ್ದೀವಿ. ಅದಕ್ಕೆ ತಾವು ಈ ಮನವಿಯನ್ನ
ಆಮೇಲೆ ಇನ್ನೊಂದು ಈಗ ನಾವು ಮೂಲ ಕಾಡನ್ನು ಉಳಿಸಿ ನಾಡು ಬೆಳೆಸಿ, ಇದರಿಂದ ನಮ್ಮ ಕರ್ನಾಟಕದ ಪ್ರತಿ ಇಂಚು ಇಂಚು ಅರಣ್ಯ ಪ್ರದೇಶವನ್ನು ರಕ್ಷಣೆ ಮಾಡಬೇಕಂತ ಈ ಮೂಲಕ ಮುಖ್ಯಮಂತ್ರಿ ಕೇಳ್ತಾ, ನಮ್ಮ ಎರಡೇ ಬೇಡಿಕೆ ಏನಪ್ಪಾ ಅಂದ್ರೆ, ನಾವು ನೀವು ಹುಬ್ಬಳ್ಳಿ ಧಾರವಾಡ ಇಲ್ಲಿ ಕರ್ನಾಟಕದಲ್ಲೇ ನಮ್ಮ ಮಹಿಳೆಯರಿಗಾಗಿ ವಿಶೇಷವಾಗಿ ಘನತೆ ಮತ್ತು ಗೌರವಕ್ಕಾಗಿ ಶೌಚಾಲಯಗಳಿಲ್ಲ. ಶೌಚಾಲಯ ಇದ್ರೂ 5 ರೂಪಾಯಿಂದ 10 ರೂಪಾಯಿ ಚಾರ್ಜ್ ಮಾಡುವಂತ ಕೆಲವೊಂದು ಶೌಚಾಲಯಗಳಿದಾವೆ. ಅದು ಬಿಟ್ಟರೆ ಎಲ್ಲಿ ಶೌಚಾಲಯ ಏನಿಲ್ಲ. ನಾವು ಮಹಿಳೆಯರಿಗೆ ನಾವು ಗೌರವ ಘನತೆ ಕೊಡ್ಬೇಕಂದ್ರೆ ಅವರಿಗೋಸ್ಕರ ಸಪರೇಟ್ ಶೌಚಾಲಯ ಕಟ್ಟಬೇಕು ಮತ್ತು ಅದರ ಜೊತೆಗೆ ಅವ್ರಿಗೆ ಉಚಿತವಾಗಿ ಕೊಡಬೇಕು. ಅದು ಮಾಡಿದ್ರೆ ಮಾತ್ರ ನಮಗೆ ಇದು ಒಂದು ಘನತೆ ಗೌರವ ಕೊಟ್ಟತೆ. ಆಸ್ ಪರ್ the public ಅಂದ್ರೆ ಏನು ಸಾರ್ವಜನಿಕ ಅದರಷ್ಟು ಶೌಚಾಲಯಗಳಿಲ್ಲ. ಶೌಚಾಲಯ ಕೂಡಲೇ ಕಟ್ಟಬೇಕು. ಶೌಚಾಲಯ ಜನ್ಮಸಿದ್ಧ ಅಧಿಕಾರ ಪ್ರತಿಯೊಬ್ಬರದು. ಆದ್ರೆ ಶೌಚಾಲಯ ಕಡಿಮೆ ಮಾಡ್ತಾ ಇದಾರ, ಬೇರೆ ರೋಡ್ ಕನ್ಸ್ಟ್ರಕ್ಷನ್ ಕೇಳಿ ಬೇರೆ ದುಡ್ಡು ಹಾಕ್ತಾ ಇದಾರೆ. ಆಮೇಲೆ ಇನ್ನೊಂದು, ಈಗ ನಾವೆಲ್ಲ ನೋಡ್ತಾ ಇದ್ದೀವಿ, ಹವಾಮಾನ ವೈಪರೀತ್ಯ ಬಹಳ ಆಗ್ತಾ ಇದೆ. ಇದಕ್ಕೆ ಕಾಡನಾಶನೂ ಒಂದು ಕಾರಣನೇ. ಕಾಡಿಗೆ ಬೆಂಕಿ ಇಟ್ಟು ಅಗ್ನಿ ಆಹುತಿ ಮಾಡಿ ಏನ್ ನಾಶ ಮಾಡ್ತಾ ಅದು ಹವಾಮಾನ ವೈಪರೀತ್ಯ ಆಗ್ತಾ ಇದೆ. ನಾವು ಈಗಲೇ ಇನ್ನೂ ಪ್ರಾರಂಭದಲ್ಲಿನೇ ಅತಿ ಉಷ್ಣಾಂಶ ನಾವು ಅನುಭವಿಸ್ತಾ ಇದ್ದೀವಿ. ಇನ್ನು ಮುಂದೆ ಮಾರ್ಚ್, ಏಪ್ರಿಲ್, ಮೇದಲ್ಲಿ ಬಹಳ ಉಷ್ಣಾಂಶ ಆಗಿರೋದ್ರಿಂದ ಈಗ ನಮಗೆ ಹೆಚ್ಚಿ ಹವಾಮಾನ ವೈಪರೀತ್ಯ ಕಾರಣ ಏನಪ್ಪಾ ಅಂದ್ರೆ, ನಾವು ಉಪಯೋಗಿಸುತ್ತಿರುವಂತ ಏನು ನಾನ್ ಬಯೋಡಿಗ್ರೇಡಬಲ್ ಐಟಮ್ಸ್ ಇದಾವ, ಲೈಕ್ ಪ್ಲಾಸ್ಟಿಕ್, ಇ ವೇಸ್ಟ್, ಅದನ್ನು ಎಲ್ಲಿ ನೋಡಿದಲ್ಲಿ ಹೆಚ್ಚಿಗೆ ಉಪಯೋಗ ಅಂತೂ ಮಾಡ್ತಾ ಇದಾರೆ, ಸಿಕ್ಕಾಪಟ್ಟೆ ಉಪಯೋಗ ಮಾಡ್ತಾ ಇದಾರೆ. ಬಟ್ ಅದನ್ನು ಎಲ್ಲಿ ರಿಸೈಕಲ್ ಮಾಡಬೇಕು, ಎಲ್ಲಿ ಅದನ್ನು ರಿಯೂಸ್ ಮಾಡಬೇಕು ಅಂತ ಮಾಡಲಾರ್ದೆ, ಆಮೇಲೆ ಪ್ರತಿ ಸಾಫ್ಟ್ವೇರ್ ಏನು ವೇಸ್ಟ್ ಮ್ಯಾನೇಜ್ಮೆಂಟ್ ಪ್ರೊಫೆಷನಲ್ ಏನು ಪ್ರತಿಯೊಂದು ಏನು ಪಾಲಿಕೆಯಲ್ಲಿದ್ದಾರೆ, ಅವ್ರು ಯಾರಿಗೂ ಇದು ಏನ್ ರೀಸೈಕಲ್ ಮಾಡಬೇಕಂತ ಜ್ಞಾನನೇ ಇಲ್ಲೋ ಏನೋ ಗೊತ್ತಿಲ್ಲ, ಎಲ್ಲಿ ನೋಡಿದಲ್ಲಿ ಚೆಲ್ಲೋದು ಸುಡೋದು ಮಾಡ್ತಾ ಇದಾರ. ಅದರಿಂದ ಅದು ಗೊತ್ತಿದೆ ನಿಮ್ಗೆ ಎಲ್ಲರಿಗೂ, ಪ್ಲಾಸ್ಟಿಕ್ ಅನ್ನೋ ಒಂದು ವಸ್ತು ಅದು ಸುಮಾರು 500ರಿಂದ 1000 ವರ್ಷ ಬೇಕದು ಕರಗಬೇಕಂದ್ರೆ. ಬಟ್ ಏನ್ ಮಾಡ್ತಾ ಇದಾರೆ ಅಂದ್ರೆ ಅಂತದೆಲ್ಲ ಗೊತ್ತಿದ್ದು ಅದನ್ನೆಲ್ಲರ ಭೂಮಿಗೆ ಚೆಲ್ತಾ ಇದ್ದಾರೆ. ಆ ಭೂಮಿಯಿಂದ ಭೂಮಿ ಎರೋಷನ್ ಆಗಿ ಎಷ್ಟೋ ಫಲಕ್ಕೆ ಧಕ್ಕೆ ಆಗ್ತಾ ಇದೆ. ಇನ್ನೊಂದು, ಪ್ಲಾಸ್ಟಿಕ್ ಕೆಳಗಡೆ ಬಿದ್ದಾಗ ಸುಟ್ಟಾಗ ಮೇಲೆ ಡಯಾಕ್ಸಿನ್ ಅಂತ ಕೆಮಿಕಲ್ ಉದ್ಭವ ಆಗಿ ಅದು ನೀರಿನ ಮುಖಾಂತರನೋ ಫಲದ ಮುಖಾಂತರ ಬಂದು ಮನುಷ್ಯರಿಗೆ ಪ್ಲಾಸ್ಟಿಕ್ ಆಹಾರದಲ್ಲಿ ಹೋಗಿ ಎಷ್ಟೋ ಅವ್ರಿಗೆ ಅಂಧತ್ವಕ್ಕೆ, ಅಂಧತ್ವ, ಬಂಜೆತನ, ಏನೇನೋ ರೋಗಗಳು ಬರ್ತಾ ಇದಾವೆ. ಈಗ ಯಾವುದೋ ಒಂದು ಈ ಪ್ಲಾಸ್ಟಿಕ್ ವಸ್ತುಗಳು ತಿಂದು ದನಕರುಗಳು ಸಾಯ್ತಾ ಇದಾವೆ. ಆಮೇಲೆ ಈ ವೇಸ್ಟ್ ಹಜಾರ್ಡಸ್ ಇದೆ, ಇದೆಲ್ಲ ಗೊತ್ತಿದೆ. ಈಗ ಆಲ್ರೆಡಿ ನಾವು ಕೊರೋನಾ ವೈರಸ್ ಇಂದ ತತ್ತ ಉತ್ಸರ್ಜಿಸಿ ಹೋಗಿದ್ದೀವಿ. ಈಗ ಒಂದು 3 ವರ್ಷದಿಂದ ಇದು ಹವಾಮಾನ ವಿಪರೀತದಿಂದ ಆಗಿದೆ, ಪ್ಲಾಸ್ಟಿಕ್ ಆಗಿದೆ. ಈಗ ಇನ್ನೊಂದು ಏನಪ್ಪಾ ಅಂದ್ರೆ, ಈಗ ನಿಮ್ಗೆ ಏನೋ ಗೊತ್ತಿದೆ ಗೊತ್ತಿಲ್ಲ, ಈ GBS ಅಂತ ರೋಗ ಬರ್ತಾ ಇದೆ. ಈಗ ನಾವೇನಾರ ಯಾವುದೋ ಒಂದು ರೋಗ ಬರ್ಬೇಕಂದ್ರೆ ಅದೆಲ್ಲ ನಮ್ಮ ಈಗೇನು ನಾವು ನಮ್ಮ ಪರಿಸರವನ್ನು ರಕ್ಷಣೆ ಮಾಡಲಾರ್ದ ಅದರ ಪಾಪ ಅದು. ನಾವೇನಾರ ಪರಿಸರವನ್ನು ನಾಶ ಮಾಡಿದ್ರೆ ಅದು ನಮಗೆ ರಿಟರ್ನ್ ಆಗಿ ಈ ರೋಗದಲ್ಲೇ ಕೊಡ್ತಾ ಇದೆ. ಅದಕ್ಕೆ ಕೂಡಲೇ ಎಚ್ಚೆತ್ತುಕೊಳ್ರಿ ಎಲ್ಲ ಮುಖ್ಯಮಂತ್ರಿಗಳೇ. ಕೂಡಲೇ ನೀವೇನೋ ಇದೇನು ಪರಿಸರಕ್ಕಾಗಿ ಏನೋ ಇದನ್ನ ಸರಿಯಾಗಿ ಏನ್ ನಮ್ಮ ಕಾನೂನು ಇದಾವ. ಒಂದು ಉದಾಹರಣೆ ಹೇಳ್ಬೇಕಂದ್ರೆ ಪ್ಲಾಸ್ಟಿಕ್ ರೋಡ್ ಕನ್ಸ್ಟ್ರಕ್ಷನ್ ಯೂಸ್ ಮಾಡ್ಬೇಕಪ್ಪ, ಆದ್ರೆ ರೋಡ್ ಕನ್ಸ್ಟ್ರಕ್ಷನ್ ಯೂಸ್ ಮಾಡ್ತಾ ಇಲ್ಲ. ಯಾಕೆ ಬರ್ದಿ ಹಿಂದಿನ ರೋಡ್ ಕಾಂಗ್ರೆಸ್ ಗೈಡ್ಲೈನ್ಸ್ ಯಾಕಪ್ಪ ಅದು ನಿಮ್ಗೆ ಕೇಳ್ತಾ ಇದ್ರಿ, ಮತ್ತೆ ಅಮೆಂಡ್ಮೆಂಟ್ ಇದೆ. ಇನ್ನೊಂದು ಈ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಅಂತ ಹೇಳ್ತೀರಿ, ಯಾವ್ದು ರ್ಯಾಪರ್ ವೇಸ್ಟ್, ಚಿಪ್ಸ್ ವೇಸ್ಟ್, ಅವರೇ ಫುಡ್ ಕವರ್ಸ್ ತಗೊಂಡೋಗಿ ಸಿಮೆಂಟ್ ಫ್ಯಾಕ್ಟ್ರಿ ಕೊಡ್ಬೇಕಂತ, ಬಟ್ ಅವ್ರು ತಗೊಂತ ಇಲ್ಲ. ಹಿಂಗಾಗಿ ಸಿಕ್ಕಾಪಟ್ಟಿ ಎಲ್ಲಿ ನೋಡಿದ್ರೆ ಗುಡ್ಡ ಕಾಣ್ತವೆ. ಊರ ಹೊರಗಡೆ ಸುಮಾರು 3000 ಗುಡ್ಡಗಳಿದಾವ. ಆ ಗುಡ್ಡಗಳಿಂದ ನಾವು ಇಂದು ಏನಾಗ್ತಾ ಇದೆ ಅಂದ್ರೆ ಬರೀ ನಮ್ಮ ಪ್ಲಾಸ್ಟಿಕ್ನೇ ವಾಸನೆ ಬರ್ತಾ ಇದೆಯೋ ಅನಿಸ್ತಾ ಇದೆ. ಈಗ ನಾವು ಹಿಂಗೆ ಮುಂದುವರೆದ್ರೆ ಈಗ ಆಲ್ರೆಡಿ ನಮ್ಮ ಭಾರತ ನಮ್ಮ ಜಗತ್ತಿನಲ್ಲೇ ವೇಸ್ಟ್ ಪ್ಲಾಸ್ಟಿಕ್ ಪ್ರೊಡಕ್ಷನ್ ನಂಬರ್ 1 ಆಗಿದೆ ರೀ. ಈಗ ಅದನ್ನ ಕಡಿಮೆ ಮಾಡಬೇಕಂದ್ರೆ ಒಂದು ಕಡಿಮೆ ಮಾಡ್ಸಕ್ಕೆ ಹೇಳಿ ಮುಖ್ಯಮಂತ್ರಿಗಳೇ, ಇಲ್ಲಾಂದ್ರೆ ಅದನ್ನ ಸರಿಯಾಗಿ ರೀಯೂಸರ್ ಆಗ್ಲಿ, ಇಲ್ಲ ರೀಸೈಕಲ್ ಮಾಡಿಸ್ರಿ. ಸುಮ್ಮನೆ ಎಲ್ಲರ ಎಲ್ಲಿ ಕಂಡರಲ್ಲಿ ಸುಡ ಮಾಡಲಾರ್ದೆ ಅದನ್ನು ಸರಿಯಾಗಿ ರೀಸೈಕಲ್ ಮಾಡಬೇಕಂತ ಈ ಮೂಲಕ ಮನವಿ ಕೇಳ್ತಾ ಇದ್ದೀನಿ. ಇನ್ನೊಂದು ನಮ್ಮ ಈ ಅಂಗವಿಕಲ ಇದ್ದಾನೆ ಮೃತ್ಯುಂಜಯ ಸಾಲಿ, ಅಲ್ಲಿ ಮುಖ್ಯಮಂತ್ರಿಗಳು ಇವ್ರಿಗೆ ನೌಕರಿ ಗ್ಯಾರಂಟಿ ಕೊಟ್ಟಿದ್ರು. ಆದ್ರೆ ಇನ್ನೂ ಇವರಿಗೆ ನೌಕರಿನೇ ಕೊಟ್ಟಿಲ್ಲ. ಇವ್ರು ಅಂಗವಿಕಲ ಇದ್ದಾರೆ ಪಾಪ. ಆದ್ರೆ ಇನ್ನೂ ಅಂಗವಿಕಲರ ಕೋಟಾದಲ್ಲಿ ಇನ್ನೂ ಕೊಟ್ಟಿಲ್ಲ. ಅದನ್ನು ಕೂಡಲೇ ಕೊಡಿಸ್ಬೇಕಂತ ಹೇಳಿ ಎರಡು ಮಾತನ್ನು ಕೊಡ್ತೇನೆ.